ನೋಡಿ, ಚುನಾವಣೆ ಹತ್ತಿರ ಬರ್ತಾ ಇದೆ. ಯಾವ ನಾಯಕರು ಯಾವ ದಿಕ್ಕಿನ ಕಡೆಗೆ ಅಂದರೆ ಯಾವ ಪಕ್ಷದ ಕಡೆಗೆ ಮುಖ ಮಾಡಿದ್ದಾರೆ ಹೇಳುವಂಥದ್ದು ಕಷ್ಟ. ಅದರಲ್ಲೂ ST Somashekar ಈಗ Congress ಕಡೆಗೆ ಮುಖ ಮಾಡಿರುವಂಥದ್ದು ತುಂಬ ಸ್ಪಷ್ಟ. ಯಾಕಂದರೆ ST Somashekar ಆರಂಭದಿಂದಲೂ ಕೂಡ ಒಂದಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಅವರ ಅಸಮಾಧಾನ ಇನ್ನೂ ಕೂಡ ಮುಂದುವರೆದಿದೆ. ಶಿಕ್ಷಕರ ಚುನಾವಣೆಯಲ್ಲಿ ಕೈ ಅಭ್ಯರ್ಥಿ ಪರ ಅವರು ಬಿಂದಾಸ ಪ್ರಚಾರ ಮಾಡ್ತಾ ಇದ್ದಾರೆ. ಪುಟ್ಟಣ್ಣ ಅವರ ಪರವಾಗಿ ಮತಬೇಟೆಯನ್ನು ನಡೆಸ್ತಾ ಇರುವಂಥದ್ದು Somashekar. Don't care, JDS ಅಭ್ಯರ್ಥಿ ಪರ ನಾನು ಮತ ಕೇಳಲ್ಲ, ಇದು ಅವರ ಸ್ಪಷ್ಟ ನುಡಿ. TV9 ಜೊತೆಗೆ ಎಕ್ಸ್ಕ್ಲೂಸಿವ್ ಮಾತಾಡಿದ್ದಾರೆ ಅವರು. BJP ಅಭ್ಯರ್ಥಿ ಆಗಿದ್ರೆ ಮಾತ್ರ ನಾನು ಮತ ಕೇಳ್ತಾ ಇದ್ದೆ, ನಾನ್ಯಾಕೆ JDS ಅಭ್ಯರ್ಥಿ ಪರವಾಗಿ ಮತ ಕೇಳಲಿ? BJPಯವರು ಬೇಕಿದ್ರೆ ನನ್ನ ಪಕ್ಷ ವಿರೋಧಿ ಅಂತ ಬೇಕಿದ್ರೆ ಪರಿಗಣಿಸ್ತೀನಿ, ನಂದೇನು ಅಭ್ಯಂತರ ಇಲ್ಲ. ಸಸ್ಪೆಂಡ್ ಮಾಡ್ತಾರಾ ಮಾಡಲಿ, ನಾನ್ಯಾಕೆ ಭಯ ಪಡಬೇಕು ಅಂತ ಕೇಳ್ತಾರೆ ST Somashekar. ಬನ್ನಿ, ST Somashekar ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಮಾತಾಡಿದ್ದಾರೆ. ಏನು ಹೇಳಿದ್ರು ಸೋಮಶೇಖರ್ ನೋಡೋಣ.
TV9 ಜೊತೆ ಯಶವಂತಪುರ ಶಾಸಕ
ವಿಶ್ವೇಶ್ವರ ಸಜ್ಜನ್ ಬೇಲದ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ST Somashekar ಅವರು. ಸೋಮಶೇಖರ್ ಅವರೇ, ನಿನ್ನೆ ನಿಮ್ಮ ಕಚೇರಿಯಲ್ಲಿ ಏನಾಯಿತು? ನೀವಾಗಿ Congress ಅಭ್ಯರ್ಥಿನ ನಿಮ್ಮ ಕಚೇರಿ ಕರೆಸಿ ಪ್ರಚಾರವನ್ನಲ್ಲಿ ಮಾಡಿದ್ರ ಅಥವಾ ಅವರಾಗಿ ಬಂದ್ರ?
ನಾನು ನನ್ನ ಕಚೇರಿಯಲ್ಲಿ 17 ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಕಾರ್ಪೊರೇಷನ್ಗೆ 8 ವಾರ್ಡ್ಗೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಲೀಡರ್ಸು ಒಂದು ಸಭೆ ಕರೆದಿದ್ದೆ. ಕಾರ್ಪೊರೇಷನ್ನಿಂದ 4 ಕೋಟಿ ಹಣ ಬಿಡುಗಡೆ ಆಗಿದೆ ಸಿಟಿ ಕಾರ್ಪೊರೇಷನ್ಗೆ. ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ 25 ಲಕ್ಷ ಬೋರ್ ರಿಪೇರಿಗೆ, 40 ಲಕ್ಷ ಗಾಡೀಲಿ ನೀರು ಹೊಡಿತಕ್ಕಂಥದ್ದು ಸ್ಯಾಂಕ್ಷನ್ ಆಗಿದೆ. ಅದನ್ನು ಜನರಿಗೆ, ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮಾಹಿತಿ ಕೊಟ್ಟು 2 ತಿಂಗಳು ಪಂಚಾಯತಿಯ ಸಂಪೂರ್ಣ ಡೆವಲಪ್ಮೆಂಟ್ ನಿಲ್ಲಿಸಿ ಕುಡಿಯೋ ನೀರಿಗೆ ವ್ಯವಸ್ಥೆಯನ್ನು ಮಾಡಿ. ಕಾರ್ಪೊರೇಷನ್ 4 ಕೋಟಿ ಕೊಟ್ಟಿದ್ದಾರೆ. ಅದು ಎಲ್ಲೆಲ್ಲಿ ಬೋರ್ವೆಲ್ ಹಾಕಬೇಕು, ಏನು ಹಾಕಬೇಕು, ಈ ಥರ ಭಾಳ ಭಾಳ ಕುಡಿಯೋ ನೀರಿಗೆ ಹಾಕಾರ ಎದ್ದಿದೆ ಅಂತಕ್ಕಂಥದ್ದು ನಾನು ಸಭೆ ಕರೆದಿದ್ದೆ. 6:30ಗೆ ಪುಟ್ಟಣ್ಣ ಫೋನ್ ಮಾಡಿದ್ರು, ಹಿಂಗೆ ನಿಮ್ಮನ್ನು ಭೇಟಿ ಮಾಡಬೇಕು ಅಂದರು. ನಾನು ಶಾಸಕರ ಕಚೇರಿಯಲ್ಲಿ ಇದ್ದೀನಿ ಅಂತಂದೆ. ಬಂದಾದ ಮೇಲೆ ಮೀಟಿಂಗ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಅಪೀಲ್ ಮಾಡ್ತೀನಿ ಅಂತಂದರು. ಅಪೀಲ್ ಮಾಡಿ ಅಂತಂದೆ, ಅಷ್ಟೇ, ತಪ್ಪೇನಿಲ್ಲ ಅದರಲ್ಲಿ.
BJP ಶಾಸಕರಾಗಿ ನಿಮ್ಮ ಕಚೇರಿಯಲ್ಲಿ Congress ಅಭ್ಯರ್ಥಿನ ಕೂರಿಸಿ ನೀವು ಆ ಪ್ರಚಾರವನ್ನ ಮಾಡಿರುವಂಥದ್ದು ಅಥವಾ ಮತವನ್ನು ಕೇಳಿರುವಂಥದ್ದು, ಇದನ್ನು BJP ಪಕ್ಷ ವಿರೋಧಿ ಅಂತ ಪರಿಗಣಿಸಿದ್ರೆ? ಈಗ
ಪಕ್ಷ ವಿರೋಧಿ ಅಂತ ಪರಿಗಣಿಸಿದ್ರೆ ಪರಿಗಣಿಸ್ಬೋದು, ನಂದೇನು ಅದಕ್ಕೆ ತಕರಾರಿಲ್ಲ. ಯಾರು ಅಭ್ಯರ್ಥಿ ಇದ್ದಾರೆ ಅವ್ರು ನನ್ನನ್ನೇನು ಅಪ್ರೋಚ್ ಮಾಡಲಿಲ್ಲ. ನನ್ನ ಕ್ಷೇತ್ರದಲ್ಲಿ BJPಯವರು ಮೀಟಿಂಗ್ ಮಾಡೋರೆ, JDSನವರು ಮೀಟಿಂಗ್ ಮಾಡೋರೆ, ಅವು ಯಾವ ಮೀಟಿಂಗು ಕೂಡ ನನ್ನನ್ನು ಅವರು ಆಹ್ವಾನವನ್ನು ಮಾಡಲಿಲ್ಲ. ಆಮೇಲೆ ಪುಟ್ಟಣ್ಣನ ನಾವೇ ಬಂದು ನಾವೇ ಕರೆಸಿ ನಾವೇನು ಕ್ಯಾನ್ವಾಸ್ ಮಾಡಿ ಅಂತ ಏನು ಹೇಳಲಿಲ್ಲ. ನಮ್ಮದು ಸಮಸ್ಯೆ ಇದ್ದಂಥ ಸಮಯದಲ್ಲಿ ಸಭೆ ಮಾಡ್ತಾಯಿದ್ದೆ, ಅವ್ರು ಬಂದು ಅಪ್ರೋಚ್ ಮಾಡಿದ್ರು, ಮಾಡಿ ಅಂತಂದೆ.
ಅಷ್ಟೇ. ಅದು ಬಿಟ್ಟರೆ ನಾನಾಗಿದ್ದು ನಾನು ಕೂಗಿ ಪ್ರಚಾರ ಮಾಡತಕ್ಕಂಥದ್ದು ಏನು ನೆಸೆಸಿಟಿ ಏನಿಲ್ಲ. ಸಭೆ ಮಾಡ್ತಕ್ಕ ಸಂದರ್ಭದಲ್ಲಿ ಅವ್ರು ಬಂದರು, ಲೀಡರ್ಸ್ಗೆಲ್ಲ ಒಂದು ಅಪ್ರೋಚ್ ಮಾಡಿ, ನಾವೇನು ಟೀಚರ್ಸ್ ಏನು ಕೂಗಿರಲಿಲ್ಲ ಅಲ್ಲಿ. ನನ್ನ ಕಾನ್ಸ್ಟಿಟ್ಯೂಯನ್ಸಿಯ ಲೀಡ್ರುಗಳು ಮಾತ್ರ ಅಲ್ಲಿ ಸಭೆ ಮಾಡ್ತಾಯಿದ್ದೆ ಅಷ್ಟೇ. ವೋಟರ್ಸ್ ಕೂಗಿ ಏನು ನಾನೇನು ಸಭೆ ಮಾಡಲಿಲ್ಲ ಅದಲ್ಲಿ.
ಈಗ ಶಿಸ್ತು ಕ್ರಮ ತಗೊಂಡ ನೀವು ಎದುರಿಸೋದಕ್ಕೆ ರೆಡಿ ಇದ್ದೀರಾ ಹಾಗಾದ್ರೆ?
ಶಿಸ್ತು ಕ್ರಮ ತೆಗೆದುಕೊಂಡು ಕೋಟ್ಯಾಂತರ ರೂಪಾಯಿ JDSಇಂದ ತಗೊಂಡು ನನ್ನ ವಿರುದ್ಧ ಕ್ಯಾನ್ವಾಸ್ ಮಾಡಿದಂಥವ್ರನ್ನೇ ಶಿಸ್ತು ಕ್ರಮದಿಂದ ತೆಗೆದು ಸೇರಿಸ್ಕೊಂಡಿದ್ದಾರೆ. ಇನ್ನು ನನ್ನನ್ನು ಏನು ಮಾಡ್ತಾರೆ ಇವರು? ನಾನೇನು ಪಕ್ಷ ವಿರೋಧಿ ಅಲ್ಲ, ಪಕ್ಷ ದ್ರೋಹ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಪಕ್ಷ ದ್ರೋಹ ಮಾಡಿದಂಥವ್ರನ್ನೇ ರಾಜ ಮರ್ಯಾದೆ ಕೊಟ್ಟು ಸೇರಿಸ್ಕೋತಾವ್ರೆ. ನನ್ನನ್ನು ಸಸ್ಪೆಂಡ್ ಮಾಡ್ತೀನಿ, ಆ್ಯಕ್ಷನ್ ತಗೋತೀನಿ ಅಂದರೆ ತಗೋಬೋದು, ಕ್ಯಾರಿ ಆನ್. ಅದಕ್ಕೆ ನಾನು ಭಯ ಪಡ್ತಕ್ಕಂಥದ್ದು ಅವಶ್ಯಕತೆ ಏನಿಲ್ಲ. Thank you.
ಈಗ BJP ಮತ್ತು JDS ಮೈತ್ರಿ ಅಭ್ಯರ್ಥಿ ನಿಮ್ಮನ್ನು ಸಂಪರ್ಕ ಮಾಡಿಲ್ಲ ಹಾಗಾದ್ರೆ?
100% ಮಾಡಲಿಲ್ಲ, ಇದೇ ಮಾತು, 100% ಮಾಡಲಿಲ್ಲ. ಅವನು ಯಾರೆಲ್ಲ ವಿರೋಧ ಮಾಡವನೇ ಈ ಮೊನ್ನೆ ಮೊನ್ನೆ ಎಲೆಕ್ಷನ್ನಲ್ಲಿ, ನಾನು ಯಾವತ್ತೂ 10 ವರ್ಷದಿಂದ ಯಾವುದೋ ಒಂದು ಗ್ರಾಮ ಪಂಚಾಯತಿಲಿ ಮಾತಾಡ್ದದ್ದನ್ನು ಈಗ ಇಟ್ಕೊಂಡು ಅಪಪ್ರಚಾರ ಮಾಡಿ ಎಲ್ಲ ಮಾಡಿದಂಥದ್ದು ಅವನ ಪರ ನಾನು ಯಾವತ್ತೂ ಕ್ಯಾನ್ವಾಸ್ ಮಾಡೋದಿಲ್ಲ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿದ್ದರೆ ಮಾತ್ರ ನಾನು ಈ ಚುನಾವಣೆಯಲ್ಲಿ ಕೆಲಸ ಮಾಡ್ತಿದ್ದೆ. ಈ JDS ಅಭ್ಯರ್ಥಿ ಪರ ನಾನು ಯಾವ ಕಾರಣಕ್ಕೂ ಮತ ಕೇಳೋದಿಲ್ಲ.
ಇದು ನಿಮ್ಮ ಅಂತಿಮ ನಿರ್ಧಾರ ಈ ವಿಚಾರದಲ್ಲಿ?
ಅಂತಿಮ ಅಲ್ಲ, 100ಕ್ಕೆ 100 ತೀರ್ಮಾನ.
Thank you. ಇದಿಷ್ಟು ಯಶವಂತಪುರ ಶಾಸಕ ST Somashekar ಅವರ ಮಾತುಗಳು. ಕ್ಯಾಮ್ರಾಮನ್ ಮಂಜನ ಜೊತೆ ಕಿರಣ್ ಹನಕ, TV9 Bengaluru.